S L Bhyrappa Kannada ಸಾಹಿತ್ಯ ಲೋಕದಲ್ಲಿ ತಮ್ಮದೇ ಆದಂತಹ ಛಾಪನ್ನು ಮೂಡಿಸಿದರು. ತಮ್ಮದೇ ಆದಂತಹ ಛಾಪನ್ನು ಮೂಡಿಸಿ ಸೇವೆಯನ್ನು ಕೂಡ ಸಲ್ಲಿಸಿದರು. ಎಸ್, ಈ ಬಗ್ಗೆ ಮಾತನಾಡಲಿಕ್ಕೆ ವಕೀಲರಾಗಿರುವಂಥ ಮಂಜುನಾಥ್ ಅವರು ನಮ್ಮ ಜೊತೆಲಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್, ಕನ್ನಡದ ಹಿರಿಯ ಸಾಹಿತಿಗಳು ಭೈರಪ್ಪನವರು ನಿಧನರಾಗಿದ್ದಾರೆ. ಈ ಕ್ಷಣದಲ್ಲಿ ಯಾವ ರೀತಿಯಾಗಿ ಅವರನ್ನು ನೆನೆಸ್ಕೋತೀರಾ ನೀವು?
ಸರ್, ಭೈರಪ್ಪನವರು ಆ ಈ ದಿವಸ ನಮ್ಮ ಜೊತೆಲಿ ಇಲ್ಲ ಅಂತ ಹೇಳುವಂಥದ್ದೇ ಒಂದು ದೊಡ್ಡ ದುರಂತ.
ಹ್ಮ್ ನಿಜ.
ನಿಜಕ್ಕೂ ಅವರು ಕನ್ನಡದ ಆಸ್ತಿ ಅಲ್ಲ, ಅವರೊಂದು ಭಾರತದ ಆಸ್ತಿ.
ಹ್ಮ್ ಹೌದು.
ಭೈರಪ್ಪನವರು ಅಂತಹ ಒಬ್ಬ ಮಹಾನ್ ವ್ಯಕ್ತಿ. ಬಹುಶಃ ಅಂತಹ ಭೈರಪ್ಪನವರಂತಹ ಒಬ್ಬ ಮಹಾನ್ ವ್ಯಕ್ತಿ ಆ ಕೇವಲ ಸಾಹಿತ್ಯ ಲೋಕಕ್ಕಲ್ಲ, ಅವರು ಇಡೀ ದೇಶಕ್ಕೆ ಒಂದು ದೊಡ್ಡ ಕೊಡುಗೆ ಆಗಿದ್ರು.
ಹ್ಮ್ ಹ್ಮ್ ಹ್ಮ್
ಅವರ ಮೇರು ಅವರ ಮೇರು ಕೃತಿಗಳಿಂದಾಗಿ ಅವರು ಇಡೀ ದೇಶದಲ್ಲಿ ಕನ್ನಡದ ಭಾಷೆಯ ಒಂದು ಶ್ರೀಮಂತಿಕೆಯನ್ನ ಹೆಚ್ಚಿಸಿದಂತ ಒಬ್ಬ ಮಹಾನ್ ವ್ಯಕ್ತಿ ಸನ್ಮಾನ್ಯ ಭೈರಪ್ಪನವರು. ಈ ದಿವಸ ಅವರಿಲ್ಲ ಅನ್ನುವಂಥದ್ದು ನಿಜಕ್ಕೂ ಬಹಳ ದುಃಖಕರವಾದಂತಹ ಒಂದು ಸಂಗತಿ. ಇನ್ನು ಭೈರಪ್ಪನವ್ರ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಭೈರಪ್ಪನವರನ್ನ ಯಾರಿಗೂ ಯಾರು ಪರಿಚಯಿಸಬೇಕಾದ ಅಗತ್ಯ ಇಲ್ಲ. ಅವರು ಕನ್ನಡ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಲೋಕದಲ್ಲಿ ಬೆರೆತು ಹೋಗಿದ್ರು. ಅಪ್ರತಿಮ ದೇಶಭಕ್ತರಾಗಿದ್ರು ಅವರು. ಅಪಾರವಾದ ಸಾಮಾಜಿಕ ಕಳಕಳಿ ಇದ್ದಂತ ಒಬ್ಬ ಮಹಾನ್ ವ್ಯಕ್ತಿ. ಕೇವಲ ಒಬ್ಬ ಬರಹಗಾರರಾಗಿ ಒಂದಷ್ಟು ಒಳ್ಳೆಯ ಪುಸ್ತಕಗಳನ್ನ ಬರೆದು ಸುಮ್ಮನಾಗಿರ್ಲಿಲ್ಲ ಅವರು. ಅನೇಕ ವಿಚಾರಗಳಲ್ಲಿ ದೇಶದ ಬಗ್ಗೆ ಚಿಂತನೆಯನ್ನ ಮಾಡ್ತಾ ಇದ್ರು ಅವರು. ಯಾವಾಗ್ಲೂ ಅವರು ದೇಶದ ಬಗ್ಗೆ ಸಮಗ್ರವಾದಂತಹ ಒಂದು ಕಾಳಜಿಯನ್ನ ವ್ಯಕ್ತಪಡಿಸ್ತಾ ಇದ್ದಂತಹ ಒಬ್ಬ ವ್ಯಕ್ತಿ, ಅಂತಹ ಒಬ್ಬ ಮಹಾ ಮತ್ತು ಇಷ್ಟೆಲ್ಲದರ ಜೊತೆಗೆ ಸರಳ ಸಜ್ಜನಿಕೆಯ ವ್ಯಕ್ತಿಯಾಗಿದ್ರು. ನೋಡೋದಕ್ಕೆ ತುಂಬಾ ಜನ ಅವರನ್ನ ಬಲಪಂಥೀಯರು ಅಂತ ಕರೀತಾ ಇದ್ರು. ಆದ್ರೆ ಬಲಪಂಥೀಯ ವಿಚಾರಗಳನ್ನ ಅವರು ಅಳವಡಿಸ್ಕೊಂಡಿದ್ರು ಸಹ ಅವರೊಬ್ಬ ವೈಚಾರಿಕವಾದಂತಹ ವ್ಯಕ್ತಿ ಕೂಡ ಆಗಿದ್ರು. ಯಾವುದಾದ್ರೂ ಬಲಪಂಥೀಯ ಸಿದ್ಧಾಂತದಲ್ಲಿ ತಪ್ಪುಗಳಿದ್ರೆ ಅದನ್ನ ಎತ್ತಿ ತೋರಿಸ್ತಾ ಇದ್ರು. ಸಂಪೂರ್ಣವಾಗಿ ಬಲಪಂಥೀಯ ನಾನು ಅನ್ನುವಂತ ಏಕ ಕಾರಣ, ಒಂದೇ ಒಂದು ಕಾರಣಕ್ಕೆ ಅವರು ಯಾವತ್ತೂ ಒಂದೇ ವಿಚಾರವನ್ನ ಆ ಸಮರ್ಥಿಸ್ಕೊಂಡು ಹೋದವರಲ್ಲ ಸನ್ಮಾನ್ಯ ಭೈರಪ್ಪನವರು. ಸನ್ಮಾನ್ಯ ಭೈರಪ್ಪನವರದೇ ಒಂದು ವಿಶಿಷ್ಟವಾದ ವ್ಯಕ್ತಿತ್ವ. ನಮ್ಮಲ್ಲಿ ಒಂದು ಮಾತು ಹೇಳ್ತಾರೆ, ಆನೆ ನಡೆದದ್ದೇ ದಾರಿ ಇಲ್ಲ. ಆನೆ ನಡಿಬೇಕಾದ್ರೆ ಅದಕ್ಕೊಂದು ರಸ್ತೆ ಬೇಕಾಗಿಲ್ಲ, ರೋಡ್ ಬೇಕಾಗಿಲ್ಲ, ಅದಕ್ಕೊಂದು ದಾರಿ ಬೇಕಾಗಿಲ್ಲ. ಆನೆ ನಡೆದದ್ದೇ ದಾರಿ ಎನ್ನುವ ಹಾಗೆ ಕನ್ನಡ ಸಾಹಿತ್ಯ ಲೋಕದಲ್ಲಿ ಡಾಕ್ಟರ್ ಎಸ್ ಎಲ್ ಭೈರಪ್ಪನವರದೇ ಒಂದು ದಾರಿ.
ಅವರ ಕೃತಿಗಳೆಲ್ಲವೂ ಚಿರಸ್ಮರಣೀಯವಾದ ಕೃತಿಗಳು, ಎಲ್ಲಾ ಕಾಲಕ್ಕೂ ಪ್ರಸ್ತುತ ಅನ್ನಿಸುವಂತ ಕೃತಿಗಳು.
ಹ್ಞೂ ಹ್ಞೂ
ಮೂವತ್ತು ವರ್ಷಗಳ ಹಿಂದೆ ಭೈರಪ್ಪನವರು ಬರೆದ ಕೃತಿ ಇರ್ಬೋದು, ಈಗ ಕಳೆದ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬರೆದ ಕೃತಿ ಇರ್ಬೋದು.
ಹ್ಞೂ
ನೀವು ನೋಡಿ, ಎಲ್ಲ ಕಾಲಕ್ಕೂ ಪ್ರಸ್ತುತವಾದ ಕೃತಿಗಳನ್ನ ಬರೆದವರು, ಮೇಲು ಕೃತಿಗಳನ್ನ ಕೊಟ್ಟವರು, ಕನ್ನಡದ ಸಾಹಿತ್ಯ ಶ್ರೀಮಂತಿಕೆಯನ್ನ ಹೆಚ್ಚಿಸಿದಂತಹ ಮಹಾನ್ ವ್ಯಕ್ತಿ.
ಹ್ಞೂ
ಅಂತಹ ಮಹಾನ್ ವ್ಯಕ್ತಿ ಈ ದಿವಸ ಇಲ್ಲ ಅನ್ನುವಂಥದ್ದು ನಿಜಕ್ಕೂ ದುಃಖಕರವಾದಂತಹ ಸಂಗತಿ. ನಾವು ಇನ್ನು ಅದಕ್ಕಿಂತ ಹೆಚ್ಚಿಗೆ ಏನು ಹೇಳಕ್ಕಾಗಲ್ಲ.
ಸರ್, ನೀವು ತುಂಬ ಹತ್ತಿರದಲ್ಲಿ ಅವರನ್ನು ನೋಡಿದ್ದೀರಾ, ತುಂಬ ಹತ್ತಿರದಲ್ಲಿ ಅವರನ್ನು ನೋಡಿದ್ದೀರಾ, ಮತ್ತು ಅವರ ಒಡನಾಟ ಹೇಗಿತ್ತು ಮತ್ತು ತುಂಬ ಸರಳವಾಗಿದ್ದರು ಅಂತ ಕೇಳಿದ್ದೀವಿ ಅಂತ.
ದೇವರು ಅವರಿಗೆ ಆತ್ಮಕ್ಕೆ ಚಿರಶಾಂತಿ. ಹೌದು, ನಾನು ಭೈರಪ್ಪನವರನ್ನ ನೋಡಿ, ನಾನು ವೃತ್ತಿಯಲ್ಲಿ ವಕೀಲನಾದ್ರಿಂದ ನಮ್ಮ ವಕೀಲರ ಸಂಘಕ್ಕೆ ಒಂದೆರಡು ಬಾರಿ ಅವರನ್ನ ಮುಖ್ಯ ಅತಿಥಿಗಳನ್ನಾಗಿ ನಾವು ಕರೆದಿದ್ವಿ.
ಹ್ಞೂ
ಕರೆದಾಗ ನಮ್ಮ ಕಾರ್ಯಕ್ರಮಕ್ಕೆ ಅವರು ಬಂದ್ರು.
ಹ್ಞೂ
ಅವರು ಬಂದು ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿ ನಮ್ಮ ಜೊತೆ ಸ್ವಲ್ಪ ಹೊತ್ತು ಕಳೆದ್ರು. ನಾನು ಸಹ ಸಂಘದ, ನಮ್ಮ ವಕೀಲರ ಸಂಘದ ಪದಾಧಿಕಾರಿಯಾಗಿದ್ದೆ.
ಹ್ಞೂ
ಹಾಗಾಗಿ ಅತ್ಯಂತ ಹತ್ತಿರದಿಂದ ಭೈರಪ್ಪನವರನ್ನ ನೋಡುವಂತಹ ಒಂದು ಸೌಭಾಗ್ಯ ನನಗೆ ಸಿಕ್ಕಿತ್ತು.
ಹ್ಞೂ
ಕೆಲವು ಹೊತ್ತು ಅವ್ರ ಜೊತೆ ಮಾತನಾಡುವಂತಹ ಒಂದು ಅವಕಾಶ ಕೂಡ ಸಿಕ್ಕಿತ್ತು.
ಹ್ಞೂ
ಆ ದಿನಗಳನ್ನ ನಾವು ಯಾವತ್ತೂ ಮರೆಯೋ ಹಾಗಿಲ್ಲ.
ಹ್ಞೂ
ನಮ್ಮ ಇಡೀ ಜೀವನದಲ್ಲಿ ಅದು ಅತ್ಯಂತ ಉತ್ಕೃಷ್ಟ ಕ್ಷಣಗಳು ಅಂತ ಅನ್ಸುತ್ತೆ. ಭೈರಪ್ಪನವರ ಜೊತೆ ಕಳೆದಂತಹ ಕೆಲವೇ ಕೆಲವು ಸಮಯ ನಾವು ಕಳೆದಂಥದ್ದು.
ಸರ್, ಒಂದು ಘಟನೆಯನ್ನು ಈಗ ವಿವರಿಸ್ಬೋದಾ ಅಂತ, ಅಂದರೆ ಮರೆಯೋಕ್ಕೆ ಸಾಧ್ಯನೇ ಇಲ್ಲ ಅವ್ರ ಜೊತೆ ಕಳೆದಂಥ ಕ್ಷಣ ಅಂತ ಹೇಳ್ಬಿಟ್ಟು ಆ ಘಟನೆಯನ್ನು ಹೇಳ್ಬೋದಾ ಅಂತ.
ಇಲ್ಲ ಇಲ್ಲ ಸಾರ, ಭೈರಪ್ಪನವರನ್ನ ಮರೆಯ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ.
ಹ್ಞೂ
ಯಾರೇ ಆದ್ರೂ ಅಷ್ಟೇ, ಅವರನ್ನೊಮ್ಮೆ ಭೇಟಿ ಮಾಡಿ ಅವ್ರ ಜೊತೆ ಐದ್ ನಿಮಿಷ ಮಾತಾಡಿದ್ರೆ ಅವರ ಜೀವನ ಪರ್ಯಂತ ಭೈರಪ್ಪನವರನ್ನು ಮರೆಯೋಕ್ ಸಾಧ್ಯ ಇಲ್ಲ. ಅಂತಹ ಸರಳ ಸಜ್ಜನಿಕೆಯ ಸುಸಂಸ್ಕೃತ ವ್ಯಕ್ತಿ ಸನ್ಮಾನ್ಯ ಭೈರಪ್ಪನವರು. ಅಂತಹ ದೊಡ್ಡ ಮೇರು ಪರ್ವತ ಆಗಿದ್ರು ಸಹ, ಅಂತಹ ಮಹಾನ್ ಜ್ಞಾನಿಯಾಗಿದ್ರು ಸಹ, ಅವರು ಅತ್ಯಂತ ಸರಳತೆಯಿಂದ ಪ್ರತಿಯೊಬ್ಬರ ಜೊತೆ ಬೆರೀತಾ ಇದ್ರು, ಪ್ರತಿಯೊಬ್ಬರ ಜೊತೆ ಸರಳ ಸಜ್ಜನಿಕೆಯಿಂದ ಮಾತನಾಡ್ತಾ ಇದ್ರು. ಏನು ಗೊತ್ತಿಲ್ಲದ ಮುಗ್ಧರಂತೆ ಮಾತಾಡ್ತಾ ಇದ್ರು, ಮಗುವಿನಂತೆ ಮಾತಾಡ್ತಾ ಇದ್ರು. ಅಂತಹ ಒಬ್ಬ ಮಹಾನ್ ವ್ಯಕ್ತಿ ಭೈರಪ್ಪನವರು. ಹಾಗಾಗಿ ನಮ್ಮ ವಕೀಲರ ಸಂಘಕ್ಕೆ ಬಂದಾಗ ತುಂಬಾ ಹತ್ತಿರದಿಂದ ನೋಡುವಂತ ಅವಕಾಶ ಸಿಕ್ತು. ನೀವು ಏನು ನಿಮ್ಮ ಸಮಯ ಇದೆ ಅನ್ನೋದಾದ್ರೆ ಒಂದು ಘಟನೆ ಹೇಳ್ತೀನಿ ನಾನು.
ಹ್ಞೂ ಹೇಳಿ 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 ಸರ್, ಪ್ಲೀಸ್ ಹೇಳಿ ಹೇಳಿ, ಪರವಾಗಿಲ್ಲ, ಹೇಳಿ ಸರ್, ಕಂಟಿನ್ಯೂ ಮಾಡಿ ದಯವಿಟ್ಟು.
ಅಲ್ಲ, ನಿಮಗೆ ಸಮಯ ಇದ್ರೆ ಅದು ಹೇಳ್ತೀನಿ. ಅತ್ಯಂತ ಬಹಳ ಒಂದು ನಲವತ್ತು ವರ್ಷದ ಹಿಂದಿನ ಮಾತಿದು.
ಹ್ಞೂ
ಒಮ್ಮೆ ಚಿಕ್ಕಪೇಟೆಯಲ್ಲಿ ಸಾಯಂಕಾಲ ನಾನು ನಡ್ಕೊಂಡು ಬರ್ತಾ ಇದ್ದೆ. ಆಗ ಒಬ್ಬ ಗೀತಾ ಬುಕ್ ಹೌಸ್ ಇಂದ ಒಬ್ಬ ವ್ಯಕ್ತಿ ಏನ್ ಮಾಡಿದ್ದಾರೆ ಅಂದ್ರೆ ತುಂಬಾ ಪುಸ್ತಕಗಳನ್ನ ಕೊಂಡ್ಕೊಂಡ್ಬಿಟ್ಟಿದ್ದಾರೆ.
ಹ್ಞೂ
ಅವ್ರ ಕೈಲಿ ಆ ಪುಸ್ತಕಗಳನ್ನ ಬಸ್ ಸ್ಟಾಪಿಗೆ ತರೋದಕ್ಕೆ ಕಷ್ಟ ಆಗ್ತಾ ಇದೆ. ಯಾಕಂದ್ರೆ ಎರಡು ಬ್ಯಾಗ್ಗಳಲ್ಲಿ ಪುಸ್ತಕಗಳನ್ನ ಸಾಗಿಸ್ತಾ ಇದ್ರು ಅವರು.
ಹ್ಞೂ
ನಾನು ಹೀಗೆ ಅವ್ರ ಕಡೆ ತಿರುಗಿ ನೋಡಿದ್ರೆ ಯಾರೋ ತುಂಬಾ ಪುಸ್ತಕ ತಗೊಂಡು ಹೋಗ್ತಾ ಇದ್ದಾರೆ ಅಂತ.
ಹ್ಞೂ
ಆಗ ತಕ್ಷಣ ನಾನು ಹೇಳ್ತಾ ಇರೋದು ತುಂಬಾ ಒಂದ್ ನಲ್ವತ್ತು ವರ್ಷದ ಮಾತು.
ಹ್ಞೂ
ಆ ತಕ್ಷಣ ನನಗೆ ಹೊಳಿತು, ಇದು ಬೇರೆ ಯಾರೂ ಅಲ್ಲ ಸನ್ಮಾನ್ಯ ಭೈರಪ್ಪನವರು ಅಂತ.
ಆವಾಗ ನಾನು ಹುಡುಗ, ನಾನು ಬರೀ ಕೈಯಲ್ಲಿ ಅಲ್ಲಿ ಚಿಕ್ಕಪೇಟೆಯಲ್ಲಿ ನನ್ನ ಆಫೀಸ್ ಇತ್ತು, ಅಲ್ಲಿ ಕೆಲಸ ಮುಗಿಸಿ ಈ ಕಡೆ ಬರ್ತಾ ಇದ್ದೆ.
ಹ್ಞೂ ಹ್ಞೂ
ಆಗ ನಾನು ಹೋಗಿ ನಮಸ್ಕಾರ ಅಂದೆ. ಅವರು ನಮಸ್ಕಾರ, ತಾವ್ಯಾರು ಅಂದ್ರು. ನಾನು ಹೇಳ್ದೆ, ಹೀಗೆ ನಾನೊಬ್ಬ ಕಾನೂನು ವಿದ್ಯಾರ್ಥಿ ಸರ್ ಅಂದೆ.
ಹ್ಞೂ
ಹೌದಾ, ಸಂತೋಷ ಅಂದ್ರು. ತಾವು ಭೈರಪ್ಪನವ್ರಲ್ವಾ ಅಂತ ಕೇಳಿದ್ರು, ಎಸ್ ಎಲ್ ಭೈರಪ್ಪನವ್ರಲ್ವಾ ಅಂತ.
ಹ್ಞೂ ಹ್ಞೂ
ಅವರು ಬಹಳ ಸಂಕೋಚದಿಂದ ಹೌದು ಹೌದು ಗೊತ್ತಾಯ್ತಾ ನಿಮ್ಗೆ ಅಂದ್ರು. ಹೌದು.
ಹ್ಞೂ
ಆಮೇಲೆ ಅವ್ರು ಪಾಪ ಆಟೋದಲ್ಲಿ ಹಾಕೊಂಡು ಹೋಗೋದಿಕ್ಕೆ ಆಟೋ ಹುಡುಕ್ತಾ ಇದ್ರು, ಬಟ್ ಆಟೋ ಸಿಗ್ತಾ ಇರ್ಲಿಲ್ಲ, ಸ್ವಲ್ಪ ತೊಂದರೆ ಇತ್ತು.
ಹ್ಞೂ
ಆಗ ನಾನು ಹೇಳ್ದೆ, ಸರ್ ತಾವೇನು ತಿಳ್ಕೊಳ್ಳಲ್ಲ ಅಂದ್ರೆ ಈ ಪುಸ್ತಕಗಳನ್ನ ನಾನು ಬಸ್ ಸ್ಟಾಪ್ ವರೆಗೆ ನಿಮಗೆ ತಂದು ಕೊಡ್ತೀನಿ.
ಹ್ಞೂ ಹ್ಞೂ
ಅಯ್ಯೋ ಎಲ್ಲಾದ್ರೂ ಉಂಟೆ, ಪಾಪ ನಿಮ್ಗೆ ಯಾಕೆ ನನ್ನಿಂದ ತೊಂದರೆ ಅಂತ ಭೈರಪ್ಪನವ್ರು ಅಂದ್ರು.
ಹ್ಞೂ
ನಾನಂದೆ, ತೊಂದರೆ ಅಲ್ಲ ಸರ್ ಇದು, ತಾವೇನು ಅಂತ ಗೊತ್ತು. ಅಷ್ಟೊತ್ತಾಗ್ಲೇ ನಾನು ಅವರ ಕೆಲವು ಕೃತಿಗಳನ್ನ ಓದಿ ಮುಗಿಸಿದ್ದು.
ಹ್ಞೂ
ಹಾಗಾಗಿ ನಿಮ್ಮಂತ ಅವ್ರ ಸೇವೆ ಮಾಡುವಂಥದ್ದು ನಮ್ಮ ಪುಣ್ಯ, ಸೌಭಾಗ್ಯ, ದಯವಿಟ್ಟು ಒಂದ್ ಬ್ಯಾಗ್ ಕೊಡಿ ಅಂತ ಹೇಳಿ ಒಂದ್ ಬ್ಯಾಗ್ ಅನ್ನು ತಗೊಂಡು ಅವ್ರ ಜೊತೆ ಹಾಗೇ ಮಾತನಾಡ್ತಾ ಬಂದು ಅವರನ್ನ ಮೈಸೂರು ಬಸ್ ಸ್ಟಾಪ್ಗೆ ಬಿಟ್ಟಿದ್ದೆ. ಆ ಘಟನೆಯೆಲ್ಲ ಇವತ್ತು ತಮ್ಮಿಂದಾಗಿ, ತಮ್ಮ ಕೃಪೆಯಿಂದಾಗಿ ಜ್ಞಾಪಿಸ್ಕೊಳ್ಳೋಕೊಂದು ಅವಕಾಶ.
ಹ್ಞೂ ಹ್ಞೂ
ಇದು ಅವರ ಸರಳತೆ ಮತ್ತು ಸಜ್ಜನಿಕೆಗಿರುವಂತಹ ಒಂದು ಉದಾಹರಣೆ.
Okay okay thank you so much sir, Ashwaveega ಜೊತೆ ಮಾತನಾಡೋಕ್ಕೆ thank you so much.